Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಪ್ರಮೀಳಾ ಪಾಟೀಲ್ ಎಸ್ ಬಿಬ್ಬಳ್ಳಿ ಅವರ ಚಿಣ್ಣರ ಚಿಲಿಪಿಲಿ ಹಾಗೂ ಆರತಿ ಕಡಗಂಚಿ ಅವರ ಬೊಗಸೆ ತುಂಬಿದ ಭಾವ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಅಭಯ್ ಜೋಶಿ.
ಚಿಣ್ಣರ ಚಿಲಿಪಿಲಿ ಈ ಪುಸ್ತಕದ ಲೇಖಕರು ಶ್ರೀಮತಿ ಪ್ರಮೀಳಾ ಪಾಟೀಲ್ ಎಸ್ ಬಿಬ್ಬಳ್ಳಿಯವರು. ಈ ಪುಸ್ತಕದ ಪ್ರಕಾಶಕರು Mahadevi S Memorial Public School, Bibballi ರಸ್ತೆ, ತಾಲೂಕ್ ಸೇಡಂ, Kalaburagi ಜಿಲ್ಲೆ. ಈ ಪುಸ್ತಕ ಮುಖಪುಟ ಬಣ್ಣ ಬಣ್ಣದ ಕಾಮನ ಬಿಲ್ಲಿನಿಂದ ಕೂಡಿದ್ದು, ಇದರ ಬೆನ್ನುಡಿಯನ್ನು ಚೆನ್ನಬಸರೆಡ್ಡಿ ಕೃಷ್ಣಾಪುರ್, ಮುಖ್ಯ ಗುರುಗಳು, ಮಲ್ಲಪ್ಪ ಹಳಕೇಡ ಸರ್ಕಾರಿ ಪ್ರೌಢಶಾಲೆ ಯಡಗಾರವರು ಬರೆದಿದ್ದಾರೆ. ಚಿಣ್ಣರ ಚಿಲಿಪಿಲಿ ಪುಸ್ತಕದಲ್ಲಿ 66 ಕವನಗಳು ಒಳಗೊಂಡಿದ್ದು, 76 ಪುಟಗಳನ್ನು ಹೊಂದಿರುವ ಚಿಣ್ಣರ ಚಿಲಿಪಿಲಿ ಪುಸ್ತಕದ ಬೆಲೆಯು 125 ರೂಪಾಯಿಗಳು. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬ ನಾಣ್ಣುಡಿಗೆ ಸರಿಯಾಗಿ ಹೊಂದುವ ಪುಸ್ತಕ ಇದಾಗಿದೆ. ಈ ಪುಸ್ತಕದ ವಿಶೇಷತೆ ಏನೆಂದರೆ, ಈ ಪುಸ್ತಕದಲ್ಲಿ 66 ಕವನಗಳು ಒಳಗೊಂಡಿದ್ದು, ಚಿಣ್ಣರ ಚಿಲಿಪಿಲಿ ಪುಸ್ತಕದ ಸಂಪಾದಕರಾದ ಶ್ರೀಮತಿ ಪ್ರಮೀಳಾ ಪಾಟೀಲ್ ಅವರ ಶಿಷ್ಯಂದಿರೆ ಕುಮಾರ್ ಶಿವಕುಮಾರ್ ಅವರು, ಕುಮಾರಿ ಭಾಗ್ಯಶ್ರೀ, ಕುಮಾರಿ ಗಂಗಮ್ಮ 10ನೇ ತರಗತಿ, ಕುಮಾರಿ ಶಾಲಿನಿ, ಹೀಗೆ ಹಲವಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಯುವ ಕವಿಗಳ ಬಳಗವೇ ಕೆಲವೊಂದು ಕವನಗಳನ್ನು ಈ ಪುಸ್ತಕದಲ್ಲಿ ಬರೆದಿದ್ದಾರೆ. ಪ್ರತಿಯೊಂದು ಪುಟದಲ್ಲಿನ ಕವಿತೆಗಳು ಒಂದಕ್ಕಿಂತ ಒಂದು ಅದ್ಭುತವಾಗಿವೆ. ಓದುಗರಿಗೆ ಸ್ಫೂರ್ತಿ, ಹೊಸ ಶಬ್ದಕೋಶಗಳ ಸಂಗ್ರಹ, ಜೊತೆಗೆ ಕವನ ರಚಿಸಲು ಪ್ರೇರಣೆ ನೀಡುವುದು. ಕೆಲವೊಂದು ಕವನಗಳು ಇಂತಿವೆ: ನೆನಪುಗಳೊಂದಿಗೆ ನೆನಪು, ಅವಳ ಕಣ್ಣು, ಸ್ವಾರಸ್ಯದ ಬದುಕು, ಸಮಯ, ಶೌಚಾಲಯದ ಹಾಡು, ಶಿಕ್ಷಕರೇ ಸೊಗಸು, ನಾಡಿನ ಚರಿತೆ, ಹತ್ತು ಹಲವಾರು ಕವನಗಳನ್ನು ಸುಂದರವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಶಿಕ್ಷಕರಾದ ಶ್ರೀಮತಿ ಪ್ರಮೀಳಾ ಪಾಟೀಲ್ರವರ ಬೆಂಬಲದಿಂದ ಈ ಕವನಗಳನ್ನು ರಚಿಸಿದ್ದಾರೆ. ಕೆಲವೊಂದು ಕವನಗಳ ಬಗ್ಗೆ ನಾನು ನಿಮ್ಮ ಮುಂದೆ ಹೇಳಲೇಬೇಕು. ಆ ಕವನಗಳ ಸಾಲುಗಳು ತಿಳಿಸುತ್ತೇನೆ. ಕವನದ ಹೆಸರು ಸಮಯ. ಬರೆದವರು ಕುಮಾರ್ ಶಿವಕುಮಾರ್ ಅವರು. ಅದೊಂದು ಕಾಲ, ತಂತ್ರಜ್ಞಾನದ ಗೊತ್ತಿಲ್ಲದ ಕಾಲ, ಗುರು ಹಿರಿಯರನ್ನು ಪೂಜ್ಯ ಭಾವನೆಯುಳ್ಳ ಕಾಲ, ಎಲ್ಲರೂ ಸೇರಿ ಇರುವ ಕಾಲ, ಮನರಂಜನೆಗೆ ಪ್ರೋತ್ಸಾಹ ನೀಡುವ ಕಾಲ, ಪರಸ್ಪರ ಪ್ರೀತಿ ವಿಶ್ವಾಸ ಹೊಂದಿರುವ ಕಾಲ, ಸಂಪ್ರದಾಯ ಸಂಸ್ಕೃತಿ ಇರುವ ಕಾಲ. ಬದಲಾಗಿದೆ ಇದೇ ಸಮಯ. ಹಲವಾರು ತಂತ್ರಜ್ಞಾನ ಹೇರಿಕೆಗೆ ಒಳಗಾಗಿದೆ ಸಮಯ. ಗುರು ಹಿರಿಯರನ್ನು ಗೌರವಿಸದ ಸಮಯ, ಕೂಡಿ ಆಡುವುದು ಮರೆಸಿದ ಸಮಯ, ಕೂಡಿ ಬಾಳುವುದು ಮುರಿದ ಸಮಯ, ಫೋನಿನ ಹುಚ್ಚು ಹಿಡಿಸಿದೆ ಇದೇ ಸಮಯ, ಪ್ರೀತಿ ವಿಶ್ವಾಸದ ಬೆಲೆ ಗೊತ್ತಿಲ್ಲದೆ ಬಂದಿದೆ ಇದೇ ಸಮಯ, ಬದಲಾವಣೆಯ ರಹಸ್ಯ ತಿಳಿಯದ ಸಮಯ.
ನೋಡಿ, ಎಷ್ಟು ಸುಂದರವಾಗಿ ಸಾಂಪ್ರದಾಯಿಕತೆಯಿಂದ ನಾವು ಆಧುನಿಕತೆಗೆ ಹೇಗೆ ಸಾಗುತ್ತಿದ್ದೇವೆ ಎಂಬುದನ್ನು ಕುಮಾರ್ ಶಿವಕುಮಾರ್ ಎಸ್ ರವರು ಈ ಕವನದಲ್ಲಿ ಬಿಂಬಿಸಿದ್ದಾರೆ. ವಾಸ್ತವಿಕತೆಗೆ ಹೋಲುವ ಹಾಗೆ ಈ ಕವಿತೆ ಬರೆದಿದ್ದಾರೆ. ಒಂದು ರೀತಿ ಹಾಗೇ ಇದೆ. ತಂತ್ರಜ್ಞಾನ ಆಧುನಿಕ ಜಗತ್ತಿಗೆ ಸಂಸ್ಕಾರ ಸಂಸ್ಕೃತಿಗಳನ್ನು ನಾವು ಮರೆಯುತ್ತಿದ್ದೇವೆ, ಅರಿವೇ ಇಲ್ಲದೆ ಮರೆಯುತ್ತಾ ಹೋಗುತ್ತಿದ್ದೇವೆ, ಸಮಯ ಕಳೆಯುತ್ತಾ ಬದುಕುತ್ತಿದ್ದೇವೆ ಎಂದರೂ ತಪ್ಪಾಗಲಾರದು. ಅದೇ ರೀತಿ ಕುಮಾರಿ ಭಾಗ್ಯಶ್ರೀ ಮಲ್ಲಪ್ಪರವರು ಕಲಿಕೆ ಎಂಬ ಒಂದು ಕವನವನ್ನು ರಚಿಸಿದ್ದಾರೆ. ತುಂಬ ಅದ್ಭುತವಾದ ರಚನೆ ಇದಾಗಿದೆ. ಪರೀಕ್ಷೆ ಎನ್ನುವುದು ಕಷ್ಟವಾಗಿದೆ, ಬಿಡಿಸಲೇಬೇಕು ಪ್ರತಿಯೊಬ್ಬರು. ಫೋನನ್ನು ನಾವು ಯೂಸ್ ಮಾಡಿದರೆ ಅದು ನಮ್ಮನ್ನು ತಲೆ ತಗ್ಗಿಸುತ್ತೆ, ಅದೇ ಪುಸ್ತಕ ಓದಿದ್ರೆ ಅದು ನಮ್ಮ ತಲೆ ಎತ್ತುತ್ತೆ. ನಾವು ನೀವು ಆ ಓದುಗರು, ಆ ಶಿಕ್ಷಕರು, ಆ ಪುಸ್ತಕ, ಅಪ್ಪ ಅಮ್ಮನ ಹೆಸರು ತರಬೇಕಂದ್ರೆ ನಾವು SSLC ಪಾಸಾಗಬೇಕು. SSLC pass ಆಗಬೇಕಂದ್ರೆ ನಾವು ಪುಸ್ತಕ ಓದಲೇಬೇಕು. ಹೆತ್ತವರ ಕಲಿಸಿದವರ ಕೀರ್ತಿ ತರಲೇಬೇಕು. ನೋಡಿ, ಪರೀಕ್ಷೆ ಎಂಬ ಆಧಾರವಾಗಿ ಇಟ್ಟುಕೊಂಡು SSLC ಪರೀಕ್ಷೆ ಹಾಗೂ ಜೀವನದ ಪರೀಕ್ಷೆ ನಾವು ಹೇಗೆ ಸಾಧಿಸಬೇಕು ಹಾಗೂ ನಾವು ಹೇಗೆ ಇರಬೇಕು ಎಂಬುದನ್ನು ಈ ಒಂದು ಕವನದಲ್ಲಿ ತಿಳಿಸಿದ್ದಾರೆ. ಸರಳ ಪದಗಳಲ್ಲಿಯೇ ಶ್ರೀ ಭಾಗ್ಯಶ್ರೀ ರವರು ಈ ಕವನವನ್ನು ರಚಿಸಿದ್ದಾರೆ. ಹಾಗೆ ನೋಡಿದರೆ SSLC ಪರೀಕ್ಷೆಯೂ ಕೂಡ ಈಗಿನ ವಿದ್ಯಾರ್ಥಿಗಳ ಬದುಕಿನಲ್ಲಿ ದೊಡ್ಡ ಸವಾಲಾಗಿದೆ. ಆ ಸವಾಲಿನ ಗೋಡೆ ದಾಟಿ ಹೇಗೆ ಬರಬೇಕೆಂಬುದು ಈ ಪರೀಕ್ಷೆ ಎಂಬ ಕವನದಿಂದ ತಿಳಿಸಲಾಗಿದೆ. ಇದಿಷ್ಟೇ ಅಲ್ಲ, ಇನ್ನೂ 10 ಹಲವಾರು ಕವನಗಳ ಸಂಗ್ರಹ ಈ ಪುಸ್ತಕದಲ್ಲಿ ಅಡಗಿದೆ. ಸಂಪಾದಕರಾದ ಶ್ರೀಮತಿ ಪ್ರಮೀಳಾ ಪಾಟೀಲ್ ರವರು ಭವಿಷ್ಯದ ಯುವ ಕವಿ ಕವಿತ್ರಿಯರನ್ನ ಪರಿಚಯ ಮಾಡಿದ್ದಾರೆ. ಚಿಣ್ಣರ ಚಿಲಿಪಿಲಿ ಪುಸ್ತಕದ ಮೂಲಕ ನಮಗೆ ತಿಳಿಸಿಕೊಟ್ಟಿದ್ದಾರೆ. ನಾನು ನಿಮ್ಮ ಮುಂದೆ ಕೇವಲ 2-3 ಕವನಗಳನ್ನು ಮಾತ್ರ ತಿಳಿಸಿದ್ದೇನೆ. ಸಾಧಕರ, ಸ್ವಾತಂತ್ರ್ಯ ಹೋರಾಟಗಾರರ, ಭಾಷೆಯ ವೀರಶೂರರ, ರೈತರ ಗೆಳೆತನದ ಬಗ್ಗೆ, ಬದುಕಿನ ಬಗ್ಗೆ, ಆರೋಗ್ಯದ ಬಗ್ಗೆ, ಶಿಕ್ಷಕರಿಗೆ ಸಂಬಂಧಿಸಿದ ಬಗ್ಗೆ, ಜೀವನದ ಮೌಲ್ಯದ ಬಗ್ಗೆ ಹಲವಾರು ಕವನಗಳನ್ನು ಈ ಒಂದು ಚಿಣ್ಣರ ಚಿಲಿಪಿಲಿ ಪುಸ್ತಕದಲ್ಲಿ ನಾವು ಕಾಣಬಹುದಾಗಿದೆ. ಬೊಗಸೆ ತುಂಬಿದ ಭಾವ ಈ ಪುಸ್ತಕ ಕವನ ಸಂಕಲನವಾಗಿದೆ. ಈ ಪುಸ್ತಕದ ಲೇಖಕರು ಶ್ರೀಮತಿ ಆರತಿ ಕಡಗಂಚಿಯವರು. ಈ ಪುಸ್ತಕದ ಪ್ರಕಾಶಕರು AAK publisher, Sedam taluk, Kalaburagi ಜಿಲ್ಲೆ. ಈ ಪುಸ್ತಕದ ಬೆನ್ನುಡಿಯನ್ನು ಬರೆದವರು ಶ್ರೀಮತಿ ಆರತಿ ಕಡಗಂಚಿಯವರು. ಗುರುಗಳಾದ ಡಾಕ್ಟರ್ BC Mahabaleshwara, ವಿಶ್ರಾಂತ್ ಇತಿಹಾಸ ಪ್ರಾಧ್ಯಾಪಕರು, ಗುಲ್ಬರ್ಗಾ ವಿಶ್ವವಿದ್ಯಾಲಯ.
ಹಾಗೂ ಈ ಬೊಗಸೆ ತುಂಬಿದ ಭಾವ ಪುಸ್ತಕದ ಮುನ್ನುಡಿ ಬರೆದವರು ಲಿಂಗಾರೆಡ್ಡಿ ಶೇರಿ ಸೇಡಂ ರವರು. ಈ ಪುಸ್ತಕ ಮುಖಪುಟವು ಸುಂದರವಾದಂತಹ ಬೆಳಕಿನ ಚಿತ್ರ ಹೊಂದಿದ್ದು ಉದಯೋನ್ಮುಖ ಭಾವನೆಯು ತೋರುತ್ತದೆ. 130 ಪುಟಗಳನ್ನು ಹೊಂದಿರುವ ಈ ಪುಸ್ತಕದ ಬೆಲೆಯು 125 ರೂಪಾಯಿಗಳು. ಶ್ರೀಮತಿ ಆರತಿ ಕಡಗಂಚಿಯವರು ಈ ಪುಸ್ತಕವನ್ನು ಅವರ ತಂದೆಯಾದ ದಿವಂಗತ ಶ್ರೀ ಸಿದ್ದಣ್ಣ ಹೆಬ್ಬಾಳ್ರವರು ಹಾಗೂ ದಿವಂಗತ ಶ್ರೀ ಭೀಮಶಾ ಕಡಗಂಚಿಯವರು ಹಾಗೂ ಅವರ ಗುರುಗಳಾದ ದಿವಂಗತ ಶಿವಯ್ಯ ಮಠಪತಿಯವರಿಗೆ ಅರ್ಪಣೆ ಮಾಡಿದ್ದಾರೆ. ಈ ಬೊಗಸೆ ತುಂಬಿದ ಭಾವ ಪುಸ್ತಕದಲ್ಲಿ 101 ಕವನಗಳಿಂದ ಕೂಡಿದ್ದು, ಒಂದೊಂದು ಕವನವು ವಿಭಿನ್ನ ವಿಶಿಷ್ಟ ಹಾಗೂ ವಿಚಾರಗಳನ್ನು ಕವನಗಳಿಂದ ಮನಮುಟ್ಟುತ್ತದೆ. ಶ್ರೀಮತಿ ಆರತಿ ಕಡಗಂಚಿಯವರು ಈ ಪುಸ್ತಕದಲ್ಲಿ ಅನೇಕ ಕವನಗಳನ್ನು ರಚಿಸಿದ್ದಾರೆ. ಅವುಗಳೆಂದರೆ ಸಿದ್ಧರಾಗಿ ಸನ್ನದ್ಧರಾಗಿ ಭರತಖಂಡದ ರಕ್ಷಣೆಗೆ, ಅಸಾಮಾನ್ಯ ಮಹಿಳೆಯರು, ಓಗಡಿ ಕಾಯುವ ರಕ್ಷಕ, ವಿಶಿಷ್ಟತೆಗೆ ಹೆಸರಾದವರು, ಕ್ಷಮೆಯಾಚಿಸೋಣ, ಜಲಿಯನ್ ವಾಲಾಬಾಗ್, ಜೀವೋನ್ಮುಕ್ತಿ, ಜಗದ ಅಕ್ಕ, ಶಿಲ್ಪಿ, ಹೀಗೆ ಹಲವಾರು ಕವನಗಳ ರಚನೆಗಳನ್ನು ಒಂದೇ ವಿಷಯಕ್ಕೆ ಸೀಮಿತವಾಗಿರದೆ ಹಲವಾರು ಬದುಕಿನ ಎಲ್ಲ ಬಗೆಯ ವಿಷಯ ವಿವಿಧತೆಯ ಬಗ್ಗೆ ಅನುಭವ ಆಧಾರದ ಮೇಲೆ ಈ ಕವನಗಳನ್ನು ರಚಿಸಿದ್ದಾರೆ. ಶ್ರೀಮತಿ ಆರತಿ ಕಡಗಂಚಿಯವರು ಈ ಬೊಗಸೆ ತುಂಬಿದ ಭಾವ ಏಕತ್ವ ಕವನವು ಸುಂದರವಾಗಿ ರಚಿಸಿದ್ದಾರೆ. ಅಳೆಯಲಿ ಮೂಡಾಚಾರಣೆಯ ಅಂಧತ್ವ, ಮೇಳೈಸಿ ಮೂಡಿ ಬರಲಿ ಮಾತೃತ್ವ, ಪ್ರವರ್ಧಮಾನ ಪದವಾಗಲಿ ಪಿತೃತ್ವ, ಕೂಡಿ ಬಾಳುವ ಬದುಕಾಗಲಿ ಭಾತೃತ್ವ, ನೆಲಗಚ್ಚಿ ನಶಿಸಿ ಬಿಡಲಿ ಶತ್ರುತ್ವ, ಕೂಡಿ ಬಾಳುವ ಬದುಕಾಗಲಿ ಭಾತೃತ್ವ, ಬಾಳಿನ ಮಾತ್ರವಾಗಲಿ ಮನುಷ್ಯತ್ವ, ಬದುಕಿಗೆ ಅರ್ಥ ನೀಡಲಿ ಬಂಧುತ್ವ, ವೈವಿಧ್ಯತೆಯಲ್ಲಿ ಜೀವಿಸುವ ಏಕತ್ವ, ಒಕ್ಕೋರಲ ಹೊಮ್ಮಿ ಬರಲಿ ಭಾತೃತ್ವ. ಮನುಷ್ಯತ್ವ ಆಧಾರದ ಮೇಲೆ ಈ ಕೆಲವೊಂದು ಸಂದೇಶಗಳನ್ನು ತಮ್ಮ ಕವನದ ಮೂಲಕ ತಿಳಿಸಿದ್ದಾರೆ. ಜೀವನದ ಸಂದೇಶ ಸಾರುವ 48ನೇ ಕವನ ಏಕತ್ವ ಸಾರಾಂಶ ಹೀಗಿದೆ. ಸಮಾಜದಲ್ಲಿ ನಾವು ಯಾವ ರೀತಿ ಬದುಕಬೇಕು, ಪ್ರೀತಿ ಸೌಹಾರ್ದತೆಯಿಂದ ಹೇಗೆ ಬದುಕಬೇಕು, ಅನ್ಯೋನ್ಯತೆ ಆಧಾರವಾಗಿ ಏಕತೆ ಎನ್ನುವುದು ನಾವೆಲ್ಲ ಹೇಗೆ ಮೈಗೂಡಿಸಿಕೊಳ್ಳಬೇಕು ಎಂಬುದು ಈ ಒಂದು ಕವನದ ಮೂಲಕ ಸುಂದರವಾಗಿ ತಿಳಿಸಿದ್ದಾರೆ. ಆರತಿ ಕಡಗಂಚಿಯವರು ತಂದೆಯ ಬಗ್ಗೆ ಈ ಮುಂದಿನ ಕವಿತೆ ನಾವು ತಿಳಿಯಬಹುದು. ತಂದೆಯ ನೆನಪು. ಭಾವ ತುಂಬಿದ ಕಂಗಳು, ನೇರ ನೀಳ ನಾಸಿಕ, ಮಂದಸ್ಮಿತ ಮುಖಭಾವ ನೆನೆಯುತಿಹುದು ಮನ. ಬಡತನ ಹುಟ್ಟುತ್ತಲೇ ಪಡೆದ, ದುಡಿದು ದುಡಿದು ಕಾಯುವ ಸವಿಸುತ. ಬಸವಳಿದು ಬಡತನ ಹುಟ್ಟುತ್ತಲೇ ಪಡೆದು, ದುಡಿದು ದುಡಿದು ಕಾಯುವ ಸವಿಸುತ. ಬಸವಳಿದು ಬಳಲಿದರು ಬದುಕಿಸಿದರು ನೆನೆಯುವುದು ಮನ.
ಬಂಧು ಬಾಂಧವರ ಬಯಸಿ ಪ್ರೀತಿ ವಾತ್ಸಲ್ಯ ತೋರಿಸಿ ಸರ್ವರನ್ನು ಸಮನಾಗಿ ನೋಡಿ ಪಾಲಿಸಿದಿರಿ ಪೋಷಿಸಿದಿರಿ ನೆನೆಯುವುದು ಈ ಮನ. ಈ ಕವನವು ನೇರ ನಮ್ಮ ಮನದಂಗಳಕ್ಕೆ ಮುಟ್ಟುವಂತಹ ಕವನವಾಗಿದೆ ಎಂದರೂ ತಪ್ಪಾಗಲಾರದು. ತಂದೆಯು ಕೇವಲ ತನ್ನ ಕುಟುಂಬ ಹಾಗೂ ಸಂಸ್ಕಾರಗಳನ್ನದೇ ಮಕ್ಕಳ ಹಾಗೂ ಪೀಳಿಗೆಗೆ ಬಿಟ್ಟು ಹೋಗುವ ಒಂದು ದೊಡ್ಡ ಕೊಡುಗೆ ನೆನಪುಗಳು. ಅದು ಬದುಕಿನ ಮೌಲ್ಯ ಉಳಿಯುವ ದೊಡ್ಡ ಕೊಡುಗೆಯಾಗಿದೆ. ಅದು ಬಂಧು ಬಾಂಧವರ ಜೊತೆಯಾಗಿರಬಹುದು, ನೆರೆಹೊರೆಯವರ ಜೊತೆಯಾಗಿರಬಹುದು ಹಾಗೂ ಮುಂದೆ ಇಲ್ಲದಿದ್ದರೂ ಗೌರವ ಕೊಡುವಂತಹ ಮೌಲ್ಯವಾಗಿದೆ. ಬೊಗಸೆ ತುಂಬಿದ ಭಾವ ಪುಸ್ತಕದಲ್ಲಿ ರಚಿಸಿರುವ ಕವನಗಳು ಕೇವಲ ಆರತಿ ಕಡಗಂಚಿಯವರ ಮನದ ಮಾತಾಗಿರದೆ ಮನಸ್ಸಿನ ಮಾತುಗಳೆಂದರೂ ತಪ್ಪಾಗಲಾರದು. ನಮ್ಮ ಅಂದರೆ ಓದುಗರಿಗೆ ಬದಲಾವಣೆಯ ಒಂದು ಹೊಸ ರುಚಿಯನ್ನು ಸವಿಯುವಂತೆ ಮಾಡುವುದು ಹಾಗೂ ನಾವು ಬದುಕಿನಲ್ಲಿ ದಿನನಿತ್ಯದ ನಮ್ಮ ಜೀವನದಲ್ಲಿ ಅನುಭವಗಳನ್ನು ಆ ದಿನದ ಆರಂಭದ ಪುಟವನ್ನು ಯಾವ ರೀತಿ ನಾವು ಆರಂಭಿಸುತ್ತೇವೋ ಎಂಬುದು ಈ ಬೊಗಸೆ ತುಂಬಿದ ಭಾವ ಪುಸ್ತಕದಲ್ಲಿ ಮನೋಹರವಾಗಿ ತಮ್ಮ ಪದಪುಂಜಗಳಿಂದ ಕವನವನ್ನು ರಚಿಸಿದ್ದಾರೆ. ಕೊನೆಯದಾಗಿ ಕವನಗಳು ಎನ್ನುವುದು ಕವಲುದಾರಿಯನ್ನು ದಾಟಿ ಕಲ್ಮಶಗಳನ್ನು ಕಳೆದು ನಾವು ಕಳೆದರೂ ಪುಟಗಳಲ್ಲಿ ಉಳಿಯುವಂತೆ ಮಾಡುವುದು.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಪ್ರಮೀಳಾ ಪಾಟೀಲ್ ಎಸ್. ಬಿಬ್ಬಳ್ಳಿ ಅವರ ಚಿಣ್ಣರ ಚಿಲಿಪಿಲಿ ಹಾಗೂ ಆರತಿ ಕಡಗಂಚಿ ಅವರ ಬೊಗಸೆ ತುಂಬಿದ ಭಾವ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಅಭಯ್ ಜೋಶಿ.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಸೋಮಶೇಖರ್ ಎಸ್ ರುಳಿ.
ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು.